ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರ, ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಲೇಟಾಗಿ ಎದ್ದು ಬೇಗ ಬೇಗ ಪಲಾವ್ಗೆ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಪಲಾವ್ಗೆ ರೆಡಿ ಮಾಡ್ತಾಯಿದ್ದೀನಿ. ಪಲಾವ್ಗೆಲ್ಲ ರೆಡಿ ಮಾಡಾದಮೇಲೆ ಸ್ನಾನ ಪೂಜೆ ಎಲ್ಲ ಕೆಲಸನೂ ಇರುತ್ತೆ. ಜೊತೆಗೆ ಇವತ್ತು ಭಾನುವಾರ, ಮಳೆ ತುಂಬ ಇದೆ ಈ ಕಡೆ. ಎಲ್ಲೋರ ಹೊರಗಡೆ ಹೋಗೋಣ ಅಂತಂದ್ರೂ ಖಂಡಿತ ಆಗೋದಿಲ್ಲ. ಸ್ವಲ್ಪ ಏನಾದ್ರೂ ಬೆಚ್ಚಿಗೆ ಹೊತ್ಕೊಂಡು ಮಲ್ಕೋಬೇಕು, ಜೊತೆಗೆ ಯಾರಾದರೂ ಏನಾದರೂ ಮಾಡಿಕೊಡ್ಬೇಕು, ತಿಂಡಿ, ಬಜ್ಜಿ, ಬೋಂಡ, ವಡೆ ಈ ಥರ ಮಾಡ್ಕೋಬೇಕು ಅಂತ ಆಸೆ ಇದೆ. ನೋಡೋಣ, ಭಾನುವಾರ ಅಲ್ವಾ, ಯಜಮಾನ್ರು ಏನಾದರೂ ಮಾಡ್ಕೊಡ್ತೀರೇನೋ ಕೇಳ್ತೀನಿ. ಆದ್ರೂ ಬೆಳಗ್ಗೆನೇ ಕೇಳೋದು ಬೇಡ ಅಲ್ವಾ, ಸ್ವಲ್ಪ ಎಲ್ಲರಿಗೂ ಮೂಡು ಸರಿ ಇರೋದಿಲ್ಲ. ಹಾಗಾಗಿ ಬೆಳಿಗ್ಗೆನೇ ಎದ್ದು ಪಲಾವ್ನ ರೆಡಿ ಮಾಡ್ತಾಯಿದ್ದೀನಿ. ಪಲಾವು ಮಾಮೂಲಿ ಕಡಲೆಕಾಳು ಬಟಾಣಿನ ನೆನೆ ಹಾಕಿದ್ದೀನಿ, ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಹಾಗೆಯೇ ಆಲೂಗೆಡ್ಡೆ ಹಾಕಿ ಮಾಡ್ತಾ ಇರೋದು. ಜೊತೆಗೆ ಸ್ವಲ್ಪ ಒಂದೇ ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪನ್ನು ಹಾಕಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ನೀವು ನೋಡ್ತಾ ಇರಿ. ಹಾಗೆ ಸ್ನೇಹಿತರೆ, ಇವತ್ತಿನ ವಿಚಾರದಲ್ಲಿ ನಮ್ಮ ಸುತ್ತಮುತ್ತ ಅಕ್ಕಪಕ್ಕದವರು, ನಮ್ಮ ರಿಲೇಟಿವ್ಸ್ ಜೊತೆಗೆ ಚುಚ್ಚಿ ಮಾತಾಡೋರ ಎದುರುಗಡೆ ನಾ ಹೇಗೆ ಜೀವನ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸಾಮಾನ್ಯವಾಗಿ ಎಲ್ಲ ಕಡೆ ಈ ಮಾತುಗಳು ಬಂದೇ ಬರುತ್ತೆ, ಎಲ್ಲನೂ ನಾವು ಸ್ವೀಕಾರ ಮಾಡಲೇಬೇಕಾಗುತ್ತೆ. ಒಂಟಿಯಾಗಿ ಜೀವನ ಮಾಡೋದಕ್ಕೆ ಯಾರ ಕೈಲಿಂದನೂ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಮನುಷ್ಯನು ಸಂಘಜೀವಿ ಹೊರತು ಪ್ರತಿಯೊಬ್ಬರನ್ನು ದೂರ ಆಗಿರೋದಕ್ಕೆ ನಾವು ಪ್ರಾಣಿಗಳಲ್ಲ. ಮನುಷ್ಯ ಅಂದಮೇಲೆ ಸಂಘಜೀವಿ. ಯಾರಾದರೂ ಕಷ್ಟ ಹೇಳ್ಕೊಳ್ಳೋದಕ್ಕೆ, ಸುಖ ಹೇಳ್ಕೊಳ್ಳೋದಕ್ಕೆ, ಒಳ್ಳೆಯದು ಕೆಟ್ಟದ್ದು ಏನೇ ಹಂಚ್ಕೊಳ್ಳೋದಕ್ಕೂ ನಮ್ಮ ಫ್ರೆಂಡ್ ಫ್ಯಾಮಿಲಿ ಇರಲೇಬೇಕಾಗುತ್ತೆ. ಆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿ ಇರಲೇಬೇಕಾದಾಗ ಕೆಲವೊಂದು ವಿಚಾರಗಳಲ್ಲಿ ಫ್ರೆಂಡ್ಗಳೇ ಆಗಿರಲಿ, ಫ್ಯಾಮಿಲಿಯವರೇ ಆಗಿರಲಿ, ಚುಚ್ಚಿ ಮಾತಾಡೋರು, ಹಿಂದೆ ಒಂಥರ ಮುಂದೆ ಒಂಥರ ಮಾತಾಡೋರು ಖಂಡಿತ ಇದ್ದೇ ಇರ್ತಾರೆ. ಇದ್ದಾಗ ನಾವು ಅದನ್ನು ಸ್ವೀಕಾರ ಮಾಡೋದನ್ನು ಕಲಿಬೇಕು. ಅದೆಲ್ಲ ಕಾಮನ್. ಗೆದ್ರೂ ಮಾತಾಡ್ತಾರೆ, ಸೋತ್ರೂ ಮಾತಾಡ್ತಾರೆ, ತೊಗೊಂಡ್ರು ಮಾತಾಡ್ತಾರೆ, ಏನೇ ವಸ್ತುನ ತಗೊಳ್ದಿದ್ರು ಮಾತಾಡ್ತಾರೆ, ಹೇಗಿದ್ರೂ ಮಾತಾಡ್ತಾರೆ. ಪ್ರತಿಯೊಂದಕ್ಕೂ ಕಂಪೇರ್ ಮಾಡ್ಕೊಂಡು ಮಾತಾಡೋದು ಪ್ರತಿಯೊಬ್ಬ ಮನುಷ್ಯನ ಗುಣ. ನಾವೇ ಆದ್ರೂ ಕಡಿಮೆ ಏನಿಲ್ಲ ಅಲ್ವಾ? ನಮಗೆ ಅದು ನಮ್ಮ ಮಟ್ಟಿಗೆ ಅದು ಸರಿ ಅನಿಸಿದ್ರೆ ನೋಡಿದವ್ರ ಮಟ್ಟಿಗೆ, ನಮ್ಮ ಆಪೋಸಿಟ್ ಇರೋ ವ್ಯಕ್ತಿಗೆ ಅದು ಕೆಟ್ಟದಾಗಿ ಕಾಣಿಸ್ಬೋದು. ಹಾಗಾಗಿ ಪ್ರತಿಯೊಂದನ್ನು ನಾವು ಸ್ವೀಕಾರ ಮಾಡಬೇಕು, ಒಳ್ಳೇದಿರಲಿ ಕೆಟ್ಟದಿರಲಿ. ಹಾಗನ್ಬಿಟ್ಟು ಅಂದ್ಬಿಟ್ಟು ನಾವು ಅವ್ರ ಮಾತನ್ನು ಬಿಡೋದಕ್ಕಾಗೋದಿಲ್ಲ. ಹಾಗನ್ಬಿಟ್ಟು ಅಂದ್ಬಿಟ್ಟು ನಾವು ಅವ್ರ ಜೊತೆ ಸ್ನೇಹದಿಂದನೂ ಇರೋಕ್ಕಾಗೋದಿಲ್ಲ. ಮಾತನ್ನು ಬಿಟ್ಟರೆ ಅವ್ರು ನಮ್ಮ ಮೇಲೆ ದ್ವೇಷ ಅಸೂಯೆ ಜಾಸ್ತಿ ಆಗುತ್ತೆ. ತುಂಬ ಅತಿಯಾಗಿ ಮಾತಾಡ್ಕೊಂಡು ಹೋದರೆ ನಮ್ಮ ಗುಟ್ಟುಗಳು ಸಹ ಅವ್ರಿಗೆ ತಿಳಿತಾ ಹೋಗುತ್ತೆ. ಪ್ರತಿಯೊಬ್ಬ ಮನುಷ್ಯನು ಅರ್ಥ ಮಾಡ್ಕೋಬೇಕಾದ್ರೆ ತುಂಬ ಕಷ್ಟ. ಸಂಪೂರ್ಣವಾಗಿ ಯಾರನ್ನು ಯಾರು ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ ಅಲ್ವಾ? ಇವತ್ತೊಂದು ದಿನದಲ್ಲಿ ನಾವು ಯಾರ ಸ್ನೇಹನೇ ಆಗಲಿ, ಸಂಬಂಧಿಕರೇ ಆಗಲಿ, ಒಬ್ಬ ಮನುಷ್ಯ ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾನೆ ನಮ್ಮ ಬೆನ್ನಿಂದೆ ಅಂತಂದರೆ ಖಂಡಿತ ಕೆಲವು ಸೂಚನೆಗಳು ಗೊತ್ತಾಗ್ತಾ ಹೋಗುತ್ತೆ. ನಾನು ಆಡಿರೋ ಮಾತು ಯಾರ ಹತ್ರ ಆಡಿದ್ದೀನಿ, ಈ ಮಾತನ್ನು ಯಾರ ಮುಖಾಂತರ ಹೋಗಿದೆ ಅಂತ ನಮಗೆ ಕಿವಿಗೆ ತಾನಾಗೇ ಬಂದು ತಲುಪುತ್ತೆ. ಫ್ರೆಂಡ್ ಆಗಿರ್ಬೋದು, ಫ್ಯಾಮಿಲಿ ಫ್ರೆಂಡ್ ಆಗಿರ್ಬೋದು, ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ಖಂಡಿತ ಬಂದು ತಲುಪುತ್ತೆ. ಅವ್ರ ಹತ್ರ ನೀವು ಹೇಗಿರಬೇಕು ಹಾಗೆ ಇರಿ. ನಾವು ಹೋಗ್ಬಿಟ್ಟು ಅವರನ್ನು ನನ್ನ ಬಗ್ಗೆ ಯಾಕೆ ಮಾತಾಡಿದೆ ಅಂತ ಕೇಳೋದಕ್ಕೂ ಆಗೋದಿಲ್ಲ, ಅಥವಾ ಕೇಳಿದ್ರೆ ಅದನ್ನು ಸರಿನೂ ಬರೋದಿಲ್ಲ, ನಮ್ಮ ಮರ್ಯಾದೆನೂ ಕಡಿಮೆ. ಜೊತೆಗೆ ಅದು ಸಂಬಂಧಗಳಿಗೆ ಒಂದು ರೀತಿ ನಮಗೆ ಹೇಳಿದವ್ರಿಗೂ ಮತ್ತು ನಾವು ಹೇಳಿರೋರ್ಗು, ನಾವು ಯಾರ ಜೊತೆ ಮಾತಾಡ್ತೀವಲ್ಲ ಅವ್ರ ಹತ್ರನೂ ಒಂದು ರೀತಿ ಕೀಳಾಗ್ಬಿಡ್ತೀವಿ, ನಾವು ಚೀಪ್ ಆಗಿಬಿಡ್ತೀವಿ, ಒಬ್ರಿಗೊಬ್ರು ತಂದಾಕ್ದಾಗ ಆಗ್ಬಿಡುತ್ತೆ. ಹಾಗಾಗಿ ಕೇಳೋದಕ್ಕಿಂತ ಆ ವ್ಯಕ್ತಿ ಹತ್ರ ನಾವು ಹೇಗಿರಬೇಕು, ಮಾತನ್ನು ಹೇಗೆ ಕಮ್ಮಿ ಮಾಡಬೇಕು ಅಂತ ಅನ್ನೋದನ್ನು ನಾವು ಕಲಿಬೇಕು. ಯಾಕೆಂದರೆ ಮನುಷ್ಯನಿಗೆ ಒಳ್ಳೇದಿದ್ರೂ ಕೆಟ್ಟದ್ದೂ ಇರುತ್ತೆ. ಕೆಲವು ಸ್ನೇಹಿತರು ನಮಗೆ ಯಾವುದೇ ಆಗಲಿ, ಒಳ್ಳೇದಾಗಲಿ ಕೆಟ್ಟದ್ದಾಗಲಿ, ಇನ್ನೊಬ್ರ ಹತ್ರ ಹೇಳ್ಕೋಬೇಕು ಅನ್ನೋದು ಮನುಷ್ಯನ ಸಹಜ ಗುಣ. ಪ್ರತಿಯೊಂದನ್ನು ಒಳ್ಳೇದಿರಲಿ ಕೆಟ್ಟದಿರಲಿ, ಒಂದು ಸೈಟ್ ತೊಗೊಂಡ್ವಿ, ಒಂದು ಕಾರ್ ತೊಗೊಂಡ್ವಿ, ಅಥವಾ ಒಂದು ಒಡವೆ ಮಾಡಿಸ್ಕೊಂಡ್ವಿ, ಕೆಲಸದಲ್ಲಿ ಒಂದು ಪ್ರಮೋಷನ್ ಸಿಕ್ತು, ಅಥವಾ ನನ್ನ ಮಗ ಹೊರಗಡೆ ಹೋಗ್ತಾ ಇದ್ದಾನೆ, ಎಜುಕೇಷನ್ಗೆ ಬೇರೆ ಕಡೆ ನನ್ನ ಮಗನ ಕಳಿಸ್ತಾ ಇದ್ದೀನಿ, ಇಂಥ ವಿಚಾರಕ್ಕೆಲ್ಲ ನಾವು, ಅಥವಾ ಒಂದು 2 ಎಕರೆ ಜಮೀನು ತೊಗೊಂಡ್ವಿ, ಇಂಥ ವಿಚಾರಕ್ಕೆಲ್ಲ ನಾವು ಒಬ್ಬ ಫ್ರೆಂಡ್ ಹತ್ರನೋ ಅಥವಾ ಫ್ಯಾಮಿಲಿ ಹತ್ರನೋ ಹೇಳ್ಕೊಂಡಾಗ ಏನೋ ಒಂಥರ ಸಮಾಧಾನ, ಏನೋ ಒಂದು ಖುಷಿ. ಅವ್ರು ಕೇಳಿಸ್ಕೊಂಡು ಕೆಲವರು ನಮಗೆ ಸಪೋರ್ಟ್ ಮಾಡ್ತಾರೆ, ಒಂದೊಳ್ಳೆ ಫ್ರೆಂಡು ಸಪೋರ್ಟ್ ಮಾಡ್ತಾರೆ, ಖುಷಿ ಪಡ್ತಾರೆ. ಅವ್ರು ಯಾವುದನ್ನು ಹೇಳ್ಕೊಳ್ಳೋಕೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಕೆ ಹೋಗೋದಿಲ್ಲ, ಮನಸ್ಸಿನಲ್ಲೇ ಸಂತೋಷ ಪಡ್ತಾರೆ. ಇನ್ನು ಕೆಲವರಲ್ಲಿ, ಓ ಹೌದಾ, ನೀನು ಇದನ್ನು ತಗೊಂಡ, ಸೈಟ್ ತಗೊಂಡ, ಎಲ್ಲಿ ತಗೊಂಡೆ, ಹೇಗೆ ತಗೊಂಡೆ, ಎಷ್ಟಕ್ಕೆ ತಗೊಂಡೆ ಅಂತ ಕೇಳ್ತಾರೆ. ಕೇಳಾದ್ಮೇಲೆ ಇನ್ನೊಬ್ರಿಗೆ ಹೋಲಿಸಿ ಮಾತಾಡ್ತಾರೆ. ಅವ್ನು ನೋಡು ಅಷ್ಟು ದೊಡ್ಡ ಜಾಗನ ಇಷ್ಟು ಕಡಿಮೆ ರೇಟು ತಗೊಂಡ ಅಂತ ಹೋಲಿಸಿ ಮಾತಾಡ್ತಾರೆ. ಜೊತೆಗೆ ನೀನು ಇಷ್ಟನ್ನೇ ತಗೊಂಡಿರೋದು, ಅವನು ಎಷ್ಟು ಸಂಪಾದನೆ ಮಾಡಿದ್ದಾನೆ ಅಂತ ಹೇಳ್ತಾರೆ, ಅವರು ಎಷ್ಟು ಒಡವೆ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ನಿನ್ನ ಮಗ ಇಷ್ಟನ್ನ ಮಾರ್ಕ್ಸ್ ತೆಗ್ದಿರೋದು, ಅವ್ರ ಮಗ ನೋಡಿ ಈ ಥರ ಮಾರ್ಕ್ಸ್ ತೆಗ್ದಿದ್ದಾನೆ, ಇಂಥ ಕಾಲೇಜು ಸೇರಿಸಿದ್ದಾರೆ, ಇಂಥ ಶಾಲೆ ಸೇರಿಸಿದ್ದಾರೆ, ಈ ಥರ ಎಲ್ಲ ಒಬ್ರಿಗೊಬ್ರು ಹೊಂದಾಣಿಕೆ ಮಾಡಿ ಹೋಲಿಸಿ ಮಾತಾಡೋದು ಜಾಸ್ತಿ. ನೀವು ಮಾತಾಡಿರ್ತೀರಲ್ವ, ಯಾರ ಹತ್ರ ಏನು ಮಾತಾಡಿರ್ತೀರ ಅಂತ ನಿಮಗೆ ಗೊತ್ತೇ ಇರುತ್ತೆ. ಯಾವುದೇ ಮನುಷ್ಯನಾದ್ರೂ ವಸ್ತ್ರಲ್ಲೇ ಆಗಲಿ, ಹಳಬ್ರೇ ಆಗಿರಲಿ, ಪರಿಚಯದವರೇ ಆಗಿರಲಿ, ಯಾರೇ ಆದ್ರೂ ಮನಸ್ಸಿನ ಗುಟ್ಟುಗಳನ್ನು ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಪ್ರತಿಯೊಂದನ್ನು ನಾವು ಹೇಳ್ತಾ ಹೋದಾಗ ನಮ್ಮ ಒಡನಾಳದಲ್ಲಿ ಇರ್ತಕ್ಕಂತಹ ಗುಟ್ಟುಗಳು ಬಯಲಾಗ್ತಾ ಹೋಗುತ್ತೆ. ಆಗ ನಮ್ಮನ್ನು ನಾವು ಸಣ್ಣತನದಿಂದ ಅವ್ರಿಗೆ ನಾವು ತೋರಿಸ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಅವರ ದೃಷ್ಟಿನಲ್ಲಿ ನಾವು ಸಣ್ಣವರಾಗಿ ಕಾಣಿಸ್ತೀವಿ. ಅದಕ್ಕೆ ಏನು ಮಾಡಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಸ್ನೇಹ ಅಂತ ಇರಬೇಕು. ಆ ಸ್ನೇಹನೂ ಸಹ ಅತಿಯಾಗಿ ಆಗಬಾರ್ದು. ಅತಿಯಾದ ಸ್ನೇಹ ಆದರೆ ಅವರಿಂದ ನೋವಂತೂ ಗ್ಯಾರಂಟಿ. ನಮ್ಮ ಗುಟ್ಟುಗಳು ಯಾವತ್ತು ಬಯಲಾಗ್ತವೋ ಗೊತ್ತಿಲ್ಲ, ನಮ್ಮ ಆಗು ಹೋಗುಗಳು ಅವ್ರಿಗೆ ತಿಳಿತಾ ಹೋಗುತ್ತೆ. ಹೇಗೋ ಗೊತ್ತೋ ಗೊತ್ತಿಲ್ಲೇನೋ, ತಿಳಿದೋ ತಿಳಿದೇನೋ ನಾವೇ ಅವ್ರ ಹತ್ರ ಹೇಳಿರ್ತೀವಿ. ಒಬ್ಬ ಫ್ಯಾಮಿಲಿ ಫ್ರೆಂಡ್ ಆಗಿರಲಿ ಅಥವಾ ಹೊರಗಡೆ ಇರೋ ಸ್ನೇಹಿತರಾಗಿರಲಿ, ಯಾರನ್ನೇ ಆದ್ರೂ ಅತಿಯಾಗಿ ಹಂಚ್ಕೊಳ್ಳೋದು ಬೇಡ. ಹಾಗನ್ಬಿಟ್ಟು ಬಿಟ್ಬಿಟ್ಟಿರೋಕ್ಕಾಗುತ್ತಾ? ಖಂಡಿತ ಬಿಟ್ಟಿರಬಾರ್ದು. ಸತ್ರು 4 ಜನ ಬೇಕು, ಬದುಕಿದ್ರೂ 4 ಜನ ಬೇಕು. ಯಾಕೆಂದರೆ ಆ 4 ಜನ ಇಲ್ಲ ಅಂದರೆ ನಾವು ಪ್ರಪಂಚದಲ್ಲಿ ಬದುಕೋಕ್ಕಾಗೋದಿಲ್ಲ.
ಯಾವ ರೀತಿ ಅಂದರೆ ಮಾನಸಿಕ ಒಂದು ಖಿನ್ನತೆಗೆ ಒಳಗಾಗ್ಬಿಡ್ತೀವಿ ಇವತ್ತು. ನಿಜಕ್ಕೂ ಅದಂತೂ ನಿಜಾನೇ, ಎಲ್ಲರಿಗೂ ಎಲ್ಲ ಥರದ ಒಂದು ಸ್ನೇಹಗಳು, ಪ್ರಿಯ ಸ್ನೇಹ, ವಿಶ್ವಾಸ, ನಂಬಿಕೆಗಳು ಒಳ್ಳೆತನದಿಂದನೇ ಸಿಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಬ್ಬೊಬ್ಬರ ಮನಸ್ಸಲ್ಲಿ ಒಂದೊಂದು ರೀತಿ ಇರುತ್ತೆ. ಎದುರುಗಡೆ ಇರೋರು ನಮ್ಮ ಬಗ್ಗೆ ಹೀನಾಯವಾಗಿ ನಾವು ಮಾತಾಡ್ತಾ ಇದ್ದಾರೆ, ಒಬ್ಬರ ಬಗ್ಗೆ ಹೋಲಿಸಿ ಮಾತಾಡ್ತಾ ಇದ್ದಾರೆ, ಬೇರೆಯವ್ರಿಗೆ ಫಿಟ್ಟಿಂಗ್ ಇಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾದ ಮೇಲೆ ಅದು ಅವ್ರ ಸ್ವಭಾವ, ಅದನ್ನು ಅವ್ರಿಗೆ ಬಿಟ್ಬಿಡೋಣ. ನಮಗೆ ಆ ಸ್ವಭಾವ ಬರೋದು ಬೇಡ. ನಾವು ಒಳ್ಳೆತನದಿಂದ ಇದ್ದೀವಿ ಅಲ್ವಾ, ನಾವು ಯಾಕೆ ನಮ್ಮತನನ ಬಿಟ್ಕೊಡ್ಬೇಕು? ನಾವು ಬದಲಾಗಬೇಕು. ಎದುರುಗಡೆಯವರು ಆ ಥರ ಮಾತಾಡ್ತಾ ಇದ್ದಾರೆ ಅಂದಾಗ ನಾವು ಅವರನ್ನು ಆ ಥರ ಮಾತಾಡಬೇಡಿ ಅಂತ ಹೇಳೋಕ್ಕಾಗಲಿಲ್ಲ ಅಂದ್ರೂ ನಾವು ಅವ್ರ ಹತ್ರ ನಮ್ಮದ ಒಳ್ಳೇದು ಕೆಟ್ಟದನ್ನು, ನಮ್ಮ ಗುಟ್ಟುಗಳನ್ನು, ನಮ್ಮ ಒಂದು ಒಳ್ಳೆತನನ, ಒಂದು ಏನೇ ಆಗಿರಲಿ, ಒಳ್ಳೇದು ಕೆಟ್ಟದ್ದು ಏನೋ ಒಂದು ಗುಟ್ಟನ್ನು ಹೇಳಿರ್ತೀವಿ. ಅತಿಯಾಗಿ ಮಾತಾಡ್ತಾ ಮಾತಾಡ್ತಾ, ಸ್ನೇಹ ಬಯಸ್ತಾ ಬಯಸ್ತಾ ಕೆಲವೊಂದು ವಿಚಾರಗಳನ್ನು ಗೊತ್ತೋ ಗೊತ್ತಿಲ್ಲದನೋ ಬಂದಿರುತ್ತಲ್ವ, ಅಂಥ ವಿಚಾರಗಳನ್ನು ಹೇಳೋದನ್ನೇ ಸಂಪೂರ್ಣವಾಗಿ ಬಿಟ್ಬಿಡಿ. ಸಂಪೂರ್ಣವಾಗಿ ಬಿಟ್ಟಾಗ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋದಕ್ಕೆ ಸಾಧ್ಯ. ಎದುರುಗಡೆ ವ್ಯಕ್ತಿನ ನಾವು ಬದಲಾಯಿಸೋಕ್ಕಾಗದೇ ಇದ್ರೂ ನಮ್ಮನ್ನು ನಾವು ಬದಲಾಯಿಸ್ಕೋಬೋದಲ್ವ. ಸಮಾಜದಲ್ಲಿ ನಾವು ಯಾವುದೇ ಊರಿಗೆ ಹೋದ್ರೂ, ಯಾವುದೇ ಕೇರಿಗೆ ಹೋದ್ರೂ ಮಾತ್ರ ಇಂಥ ಜನಗಳು ಇದ್ದೇ ಇರ್ತಾರೆ. ಅವರ ದೃಷ್ಟಿನಲ್ಲಿ ನಾವು ಕೆಟ್ಟವರಾಗಿರ್ತೀವಿ, ನಮ್ಮ ದೃಷ್ಟಿನಲ್ಲಿ ಅವರು ಕೆಟ್ಟವರಾಗಿರ್ತಾರೆ. ಯಾರನ್ನು ಯಾರೂ ಬದಲಾಯಿಸೋದಕ್ಕಾಗೋದಿಲ್ಲ. ಅವ್ರು ಮಾಡಿದ್ದು ಅವ್ರಿಗೆ ಸರಿ ಅಂದ್ಕೊಂಡು ಈ ಸಮಾಜದಲ್ಲಿ ಅಂಥವ್ರನ್ನ ಎದುರಿಸ್ಕೊಂಡು, ಅದರಲ್ಲೂ ನಮ್ಮ ಹೊರಗಡೆ ಇರೋರನ್ನ ನಾವು ಹೇಗೆ ಬೇಕಾದ್ರೂ ಎದುರಿಸ್ಬೋದು. ಫ್ಯಾಮಿಲಿಲಿ ಇರ್ತಕ್ಕಂತಹ ದ್ರೋಹ ಮಾಡೋರನ್ನ, ಫ್ಯಾಮಿಲಿಗಳಲ್ಲಿ ಚುಚ್ಚಿ ಮಾತಾಡೋರನ್ನ ಎದುರಿಸೋದು ತುಂಬ ಕಷ್ಟ. ಹಾಗನ್ಬಿಟ್ಟು ಯೋಚನೆ ಮಾಡ್ತಾ ಕೂತ್ಕೊಳ್ಳೋಕ್ಕಾಗುತ್ತಾ? ಖಂಡಿತ ಇಲ್ಲ. ಅದನ್ನೆಲ್ಲ ಬಿಟ್ಟಾಕ್ತಾ ಇರಿ. ಬದುಕಿದ್ರೆ ಬಾಯಿ ಬಡ್ಕೊಳ್ತಾರೆ, ಕೆಟ್ಟರೆ ಅಷ್ಟೇ ಅಂತ ತಿಳ್ಕೊಂಡ್ಬಿಟ್ಟು ಸುಮ್ಮನೆ ಇದ್ಬಿಡಿ. ಯಾಕಂದರೆ ಒಂದಲ್ಲ ಒಂದು ದಿನ ಪ್ರತಿಯೊಬ್ಬರಿಗೂ ಒಳ್ಳೆ ಕಾಲ ಬಂದೇ ಬರುತ್ತೆ, ಪ್ರತಿಯೊಬ್ಬರಿಗೂ ಕೆಟ್ಟ ಕಾಲನೂ ಬರುತ್ತೆ. ಮನುಷ್ಯರಲ್ವ ನಾವು, ಒಳ್ಳೇದು ಕೆಟ್ಟದ್ದು ಎಲ್ಲನೂ ಸ್ವೀಕಾರ ಮಾಡ್ತಾ ಹೋಗಬೇಕು. ಎಲ್ಲನೂ ಸಹಿಸ್ಕೋತಾ ಹೋದಾಗ ನಮ್ಮ ಮನಸ್ಸು ಒಂದು ಗಟ್ಟಿಯಾಗಿ ಒಂದು ನಿಲುವನ್ನು ತಗೊಳುತ್ತೆ. ಯಾರ ಹತ್ರ ಮಾತಾಡಬೇಕು, ಯಾರ ಹತ್ರ ಮಾತಾಡಬಾರ್ದು, ಯಾರ ಹತ್ರ ಏನು ಗುಟ್ಟನ್ನು ಹೇಳ್ಕೋಬೇಕು ಅನ್ನೋದನ್ನು ಗೊತ್ತಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಕುಟುಂಬನ ನಾವು ಪ್ರೀತಿಸಬೇಕು. ನನ್ನ ಕುಟುಂಬದಲ್ಲಿ ನನ್ನತ್ತೆ, ನನ್ನ ಮಾವ, ನನ್ನ ಗಂಡ, ನನ್ನ ಮಕ್ಕಳು, ಇವ್ರ ಹತ್ರ ನಮ್ಮ ಕಷ್ಟ, ನಮ್ಮ ಸುಖ, ನಮ್ಮ ಒಳ್ಳೆಯದು, ನಮ್ಮ ಕೆಟ್ಟದ್ದು ನಾವೆಲ್ಲನೂ ಹೇಳ್ಕೋಬೇಕು. ಎಲ್ಲನೂ ಹಂಚ್ಕೊಂಡಾಗ ನಮಗೆ ಹೊರಗಡೆ ಸ್ನೇಹಿತರು, ಹೊರಗಡೆ ಬಂಧು ಬಳಗಗಳು, ಹೊರಗಡೆ ಇರ್ತಕ್ಕಂತಹ ಒಂದು ನಮ್ಮ ಪರಿಚಯ ಇರತಕ್ಕಂತಹ ವ್ಯಕ್ತಿಗಳು ಅವಶ್ಯಕತೆಯೇ ಇರೋದಿಲ್ಲ. ಯಾಕೆಂದರೆ ನಮ್ಮ ಕುಟುಂಬನ ನಾವು ಪ್ರೀತಿಸಿದಾಗ, ನಮ್ಮ ಕುಟುಂಬದ ಹತ್ರ ಒಳ್ಳೇದು ಕೆಟ್ಟದ್ದು ಹೇಳ್ಕೊಂಡಾಗ ಆ ಕಡೆಯಿಂದ ನೀನು ಮಾಡ್ತಿರೋ ತಪ್ಪು, ನೀನು ಮಾಡ್ತಿರೋದು ಸರಿ, ನೀನು ಹೋಗ್ತಿರೋ ದಾರಿ ಸರಿ ಇಲ್ಲ, ನೀನು ಹೋಗ್ತಿರೋ ದಾರಿ ಸರಿ ಇದೆ ಅಂತ ನಮ್ಮ ಬೆರಳು ಮಾಡಿ ತೋರಿಸಿದಾಗ ನಾವು ಆಯ್ಕೆಗಳನ್ನ ಧಾರಾಳವಾಗಿ ಮಾಡ್ಕೋಬೋದು. ಜೊತೆಗೆ ನಮ್ಮ ಮನೆಯ ಗುಟ್ಟು ಹೊರಗಡೆಗೆ ಹೋಗೋದೇ ಇಲ್ಲ. ಬರೀ ಕುಟುಂಬ ಜೊತೆ ಇದ್ದರೆ ಸಾಕಾ, ಸ್ನೇಹಿತರು ಬೇಡವಾ ಅಂತ ಅನ್ಬೋದು. ಸ್ನೇಹಿತರು ಬೇಕು ಅಂತಂದರೆ ಇದನ್ನೆಲ್ಲ ಫೇಸ್ ಮಾಡಬೇಕಾಗತ್ತೆ. ಕೆಲವೊಂದು ನೋವುಗಳು ಆಗುತ್ತೆ, ತಡ್ಕೊಳಕ್ಕಾಗದೇ ಇರೋವಂಥ ನೋವು. ಜೊತೆಗೆ ನೀವು ತಪ್ಪಲ್ಲದ ತಪ್ಪಿಗೆ ಕೆಲವೊಂದು ಮಾತುಗಳನ್ನು ಕೇಳಬೇಕಾಗುತ್ತೆ. ನೀವೇನು ಅಂದೇ ಇರೋದಿಲ್ಲ, ನಿಮ್ಮ ದೃಷ್ಟಿನಲ್ಲಿ ಅದು ಕೆಟ್ಟದೇ ಇರೋದಿಲ್ಲ. ಆದ್ರೂ ಸಹ ಅವರು ಒಂದು ರೀತಿ ಕೆಟ್ಟದಾಗಿ ದೂಷಿಸಿ ಮಾತಾಡ್ತಾರೆ, ಆಯಿತಾ? ಜೊತೆಗೆ ಬೇರೆಯವರಿಗೆ ಹೋಲಿಸಿ ಮಾತಾಡ್ತಾರೆ. ಇದನ್ನೆಲ್ಲ ಎದುರಿಸೋ ಶಕ್ತಿ ನಿಮ್ಮಲ್ಲಿರಬೇಕು. ನಿಮ್ಮದು ನಿಮಗೆ ಹೆಚ್ಚು, ಕಂಡವ್ರದ್ದು ನಿಮ್ಗೆ ಹೆಚ್ಚಲ್ಲ ಅಂತ ಒಂದು ನಿರ್ಧಾರ ತಗೋಬೇಕು. ಒಬ್ಳು ಒಂದು ಒಡವೆ ಮಾಡಿಸ್ಕೋತಾ ಇದ್ದಾಳೆ ಅಂತಂದರೆ ಅದು ಅವಳ ಕೆಪಾಸಿಟಿ, ನನಗೇನು ಯೋಗ್ಯತೆ ಇದೆ, ನಾನು ಅದರ ತಕ್ಕ ನಾನು ಇರಬೇಕು ಅಂತ ಅನ್ನೋದನ್ನು ನೀವು ಆಲೋಚನೆ ಮಾಡಬೇಕು. ಆ ಥರ ಆಲೋಚನೆ ಮಾಡಿದಾಗ ಮಾತ್ರ, ಆಲೋಚನೆನ ನಾನು ಬೆಳೆಸ್ಕೊಂಡಾಗ ಮಾತ್ರ ಜೀವನದಲ್ಲಿ ಬದುಕೋಕ್ಕಾಗೋದು. ಇಲ್ಲಾಂದರೆ ತುಂಬ ಕಷ್ಟ. ಅವಳು ಒಡವೆ ಮಾಡಿಸ್ಕೋತು ಅಂತಂದರೆ ಮನೆಗೆ ಬಂದು ಅತ್ತೆ ಮಾವನ ಜೊತೆಲಿ, ಗಂಡನ ಜೊತೆ ಜಗಳ ಮಾಡಿಕೊಂಡು, ಸಾಲ ಸೂಲ ಮಾಡಿಕೊಂಡು ನಾವು ಒಡವೆ ಮಾಡಿಸ್ಕೊಳಕ್ಕಾಗೋದಿಲ್ಲ. ಲಾಸ್ಟಿಗೆ ನಾವೇ ಮೂಲೆ ಬೀಳೋದು, ನಾವೇ ಕಷ್ಟ ಅನುಭವಿಸೋದು. ನನ್ನ ಮಗ ಮಾರ್ಕ್ಸ್ ಕಡಿಮೆ ತಗೊಂಡ ಅಂತ ಅಂದ್ಕೊಂಡು ಒಡೆದು ಬಡ್ದು ಮಕ್ಕಳನ್ನ ಓದಿಸಿದ್ರೆ ತಾಯಿ ಮೇಲಿರೋ ಗೌರವ, ಪ್ರೀತಿ ಕಡಿಮೆ ಆಗುತ್ತೆ. ಮಕ್ಕಳು ಒಂದು ಒಂಟಿಯಾಗಿ ಇರೋದಕ್ಕೆ ಶುರು ಮಾಡುತ್ತೆ, ಅವರಲ್ಲಿ ಒಂಟಿತನ ಕಾಡಿಸೋದಕ್ಕೆ ಶುರು ಆಗುತ್ತೆ. ಅದ್ರ ಜೊತೆಗೆ ಎದುರುಗಡೆ ನಾವೇನು ಮಾಡ್ತಾ ಇದ್ದೀವಿ, ಹೇಗೆ ನಡ್ಕೋತಾ ಇದ್ದೀವಿ ಅಂತ ನಮ್ಮ ಫ್ಯಾಮಿಲಿ ಫ್ರೆಂಡ್ಗಳು ಅಥವಾ ನಮ್ಮ ಫ್ಯಾಮಿಲಿಗಳು, ಆ ಫ್ಯಾಮಿಲಿಲಿ ಇರ್ತಕ್ಕಂಥವ್ರು ಅಥವಾ ನಮ್ಮ ಪರಿಚಯಸ್ಥರು, ನಮ್ಮ ಫ್ರೆಂಡ್ಗಳು ಎಲ್ಲರೂ ಅವ್ರು ಗಮನಿಸ್ತಾ ಇರ್ತಾರೆ. ನಮ್ಮನ್ನು ಸಂಪೂರ್ಣವಾಗಿ ಗಮನ ಇಟ್ಟಿರ್ತಾರೆ. ಅದನ್ನು ನೆನಪಲ್ಲಿಟ್ಕೊಳ್ಳಿ. ನಿಮ್ಮಲ್ಲಾಗೋ ಬದಲಾವಣೆಗಳು ಒಂದೊಂದು ಇಂಚು ಅಳಿತಾರೆ. ಹಾಗಾಗಿ ಪ್ರತಿಯೊಂದನ್ನು ಸ್ವೀಕಾರ ಮಾಡೋದಕ್ಕೆ ರೆಡಿ ಇರಿ. ನಮ್ಮ ಎದುರುಗಡೆ ಇರೋ ವ್ಯಕ್ತಿನ ನಾವು ಬದಲಾವಣೆ ಮಾಡೋದಕ್ಕಾಗೋದಿಲ್ಲ, ನಮ್ಮನ್ನು ನಾವು ಬದಲಾಯಿಸ್ಕೋಬೋದು. ಯಾರ ಹತ್ರ ಹೇಗೆ ನಡ್ಕೋಬೇಕು, ಹೇಗೆ ಮಾತಾಡಬೇಕು, ಯಾರ ಹತ್ರ ಗುಟ್ಟನ್ನು ಹೇಳಬೇಕು, ಯಾರ ಹತ್ರ ಗುಟ್ಟನ್ನು ಹೇಳಬಾರ್ದು. ಬೇರೆಯವ್ರಿಗೆ ಕಂಪೇರ್ ಮಾಡಿ ಮಾತಾಡಿದಾಗ, ಹೋಲಿಸಿ ಮಾತಾಡಿದಾಗ ತಡ್ಕೊಳ್ಳೋ ಕೆಪಾಸಿಟಿ ನಿಮ್ಮಲ್ಲಿ ಇರಬೇಕು. ಅವನ ಮೇಲೂ ನೀನು ಕೀಳು ಅಂತಂತ ಬಂದಾಗ ನನ್ನ ತಕ್ಕ ನಾನಿದ್ದೀನಿ, ಅವರು ತಕ್ಕ ಅವರಿದ್ದಾರೆ ಅಂತಂದು ತಿಳ್ಕೊಂಡು ಮಾತಾಡ್ಕೊಂಡಿರಿ. ಮತ್ತೊಂದು ಸಲ ಮಗದೊಂದು ಸಲ ಅದೇ ಮಾತು ಬಂದಾಗ ಎದುರುಗಡೆ ಇರೋ ವ್ಯಕ್ತಿಗೆ ಒಂದೇ ಮಾತು, ಅವರವರ ಯೋಗ್ಯತೆಗೆ ತಕ್ಕಾಗೆ ಎಲ್ಲರೂ ಇರ್ತಾರೆ. ಇಂಥ ಮಾತನ್ನು ನನ್ನ ಎದುರುಗಡೆ ಆಡಬೇಡಿ. ನಾನು ನಿಮ್ಮ ಬಗ್ಗೆನೂ ಮಾತಾಡೋದಕ್ಕೆ ಶುರು ಮಾಡಿದ್ರೆ, ನಿಮ್ಮ ಥರನೇ ನಾನು ಮಾತಾಡೋದಕ್ಕೆ ಶುರು ಮಾಡಿದ್ರೆ ನನಗೂ ನಿನಗೂ ಯಾವ ರೀತಿಯಾದ ಒಂದು ವ್ಯತ್ಯಾಸನೂ ಇರೋದಿಲ್ಲ. ದಯವಿಟ್ಟು ಈ ಥರ ಮಾತಾಡಬೇಡಿ ಅಂತ ಖಡಾಖಂಡಿತವಾಗಿ ಹೇಳಿ. ಒಂದೇ ಸಲ ಕೇಳೋಕೆ ಹೋಗಬೇಡಿ. ಯಾಕೆಂದರೆ ಕೆಲವೊಂದು ವಿಚಾರಗಳು ಅವರು ಬೇರೆಯವ್ರ ಹತ್ರ ಮಾತಾಡಬೇಕಾದ್ರೆ ಎದುರಾ ಬದ್ರ ಇರೋ ವ್ಯಕ್ತಿಗಳಲ್ಲಿ ಯಾವ ರೀತಿ ಸಂಭಾಷಣೆ ಮಾಡ್ತಾರೆ ಗೊತ್ತಿರೋದಿಲ್ಲ, ಆಟೋಮೆಟಿಕ್ಕಾಗಿ ಬಾಯಿಗೆ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಒಂದು ಸಲ ಎರಡು ಸಲಕ್ಕೆಲ್ಲ ನೀವು ಅವರನ್ನು ಬೆರಳು ಮಾಡಿ ತೋರಿಸಿ ಮಾತಾಡೋದಕ್ಕೆ ಹೋಗಬೇಡಿ. ಹಂಗಂತಂದ್ಬಿಟ್ಟು ಜಗಳ ಮಾಡ್ಕೊಳ್ಳೋದಕ್ಕೂ ಹೋಗಬೇಡಿ. ಯಾಕೆಂದರೆ ಜಗಳ ಮಾಡಿಕೊಂಡ್ರೆ ನಮಗೂ ನೆಮ್ಮದಿ ಇರೋದಿಲ್ಲ, ಅವ್ರಿಗೂ ನೆಮ್ಮದಿ ಇರೋದಿಲ್ಲ. ಯಾವ ರೀತಿ ಪ್ರೀತಿಯಿಂದ ಗೆಲ್ಲಬೇಕೋ ಅವರನ್ನು ಅದೇ ಥರನೇ ಗೆಲ್ಲಬೇಕಾಗುತ್ತೆ. ಯಾಕೆಂದರೆ ಸಂಬಂಧಿಕರಿಂದನೇ ನಮಗೆ ನೋವು ಜಾಸ್ತಿ, ಸಂಬಂಧಿಕರೇ ನಮ್ಗೆ ಹೋಲಿಕೆಯಾಗಿ ಮಾತಾಡೋದು, ಮೇಲು ಕೀಳು, ಬಡವ ಬಲ್ಲಿದ ಅಂತೆಲ್ಲ ಮಾತಾಡೋದು. ನಮ್ಮ ಸ್ನೇಹಿತರಿಗಿಂತ ಸಂಬಂಧಿಕರಲ್ಲೇ ಉಣ್ಣೋದಕ್ಕೆ ತಿನ್ನೋದಕ್ಕೆ ಉಡೋದಕ್ಕೆ ತೊಡೋದಕ್ಕಲ್ಲ, ಉಣ್ಣೋದಕ್ಕೆ ತಿನ್ನೋದಕ್ಕೆ ಮಾತ್ರ ಸಂಬಂಧಿಕರು ಅಂತ ಹೇಳ್ತಾರೆ. ಅದು ಸತ್ಯವಾದ ಮಾತು. ಕೇಳಿಸ್ಕೊಂಡಲ್ಲ ಸ್ನೇಹಿತರೆ, ಚುಚ್ಚಿ ಮಾತಾಡೋರ ಮಧ್ಯ ನಾವು ಹೇಗಿರಬೇಕು ಅಂತ ಅನ್ನೋದನ್ನು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thank you.